ತಾಯಿ ಮತ್ತು ಮಕ್ಕಳ ಆರೋಗ್ಯ ಸುಧಾರಿಸುವ ಉದ್ದೇಶದೊಂದಿಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮಹತ್ವಾಕಾಂಕ್ಷಿ ಕಿಲ್ಕಾರಿ ಯೋಜನೆ ಅತ್ಯಂತ ಪರಿಣಾಮಕಾರಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಅನುಷ್ಠಾನವಾಗುತ್ತಿದ್ದು, ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ನಮಸ್ಕಾರ. ಭಾರತ ಸರ್ಕಾರವು ಕಿಲ್ಕಾರಿ ಎಂಬ ಮೊಬೈಲ್ ಆರೋಗ್ಯ ಸೇವೆಯನ್ನು ಪ್ರಾರಂಭಿಸಿದೆ.
ಕಿಲ್ಕಾರಿ ಯೋಜನೆ ಮೊಬೈಲ್ ಆಧಾರಿತ ಆರೋಗ್ಯ ಸೇವೆಯಾಗಿದ್ದು, ಈ ಯೋಜನೆಯಡಿ ಗರ್ಭಿಣಿಯರಿಗೆ ಸಂಬಂಧಿಸಿದ ಆರೋಗ್ಯ ಸಂಬಂಧಿ ಮಾಹಿತಿಯನ್ನು ಅವರ ಮೊಬೈಲ್ ಫೋನ್ಗಳಿಗೆ ಕಳುಹಿಸಲಾಗುತ್ತದೆ. ಇದು ತಾಯಿ ಮತ್ತು ಮಗುವಿನ ಮರಣ ಪ್ರಮಾಣ ಕಡಿಮೆ ಮಾಡಲು ನೆರವಾಗುತ್ತದೆ. ಯೋಜನೆಗೆ ಕೋಲಾರ ಜಿಲ್ಲೆಯಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗಿದ್ದು, ಹೊಗರಿ ಗ್ರಾಮದಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಂಡಿದೆ. ಕಿಲ್ಕಾರಿ ಯೋಜನೆಯಡಿ ನಾಲ್ಕನೇ ತಿಂಗಳಿನಿಂದ ಮಗುವಿನ ಜನನದವರೆಗೆ ಗರ್ಭಿಣಿಯರು ಮತ್ತು ತಾಯಂದಿರಿಗೆ ಆರೋಗ್ಯ ಸೇವೆ ನೀಡಲಾಗುತ್ತದೆ. ಯೋಜನೆಯು ಗರ್ಭಿಣಿಯರು ಮತ್ತು ತಾಯಂದಿರಿಗೆ ಅಗತ್ಯ ಸಮಯದಲ್ಲಿ ಆರೋಗ್ಯ ಮಾಹಿತಿ ಒದಗಿಸುತ್ತದೆ. ಅಲ್ಲದೆ ಈ ಸೇವೆ ಗ್ರಾಮೀಣ ಪ್ರದೇಶದ ಜನರಿಗೆ ಸುಲಭವಾಗಿ ಕೈಗೆಟುಕುತ್ತಿದೆ. ಹೊಗರಿ ಗ್ರಾಮದಲ್ಲಿ ಒಟ್ಟು ಎಂಟು ಗರ್ಭಿಣಿಯರಿದ್ದು, ಕಿಲ್ಕಾರಿ ಯೋಜನೆ ಮೂಲಕ ಮಾಹಿತಿ ಪಡೆದುಕೊಂಡು ಆರೋಗ್ಯ ಕಾಪಾಡಿಕೊಳ್ಳುತ್ತಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ಭವ್ಯ, ಮಗುವಿನ ಉತ್ತಮ ಬೆಳವಣಿಗೆಗೆ ದಿನನಿತ್ಯ ಲಘು ವ್ಯಾಯಾಮ, ಆಹಾರ ಪದ್ಧತಿ, ಜೀವನ ಶೈಲಿ ಸೇರಿ ವಿವಿಧ ಮಾಹಿತಿಗಳನ್ನು ಆಪ್ ಮೂಲಕ ಪಡೆದುಕೊಳ್ಳುತ್ತಿರುವುದರಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕಿಲ್ಕಾರಿಯಿಂದ ಫೋನ್ ಮಾಡಿ ಮಾಡ್ತಾ ಇರ್ತಾರೆ. ನಾಲ್ಕು ತಿಂಗಳಿಂದ ಸ್ಟಾರ್ಟ್ ಮಾಡಿ ಅವರು ಹೆಂಗೆ ಇದು ಮಾಡಬೇಕು ಅಂತೆಲ್ಲ ಹೇಳಿ, ಡ್ರೈ ಫ್ರೂಟ್ಸು, ಸೊಪ್ಪುಗಳು, ತರಕಾರಿ ಎಲ್ಲ ತಿನ್ನಬೇಕು, ಬ್ಲಡ್ ಇನ್ನು ಜಾಸ್ತಿ ಇದಾಗಬೇಕಂದ್ರೆ ಯಾ ಏನು ಮಾಡಬೇಕು ಅಂತೆಲ್ಲ ಹೇಳ್ತಾರೆ.
ಮತ್ತೋರ್ವ ಫಲಾನುಭವಿ ಕೋಮಲ, ಸರ್ಕಾರದ ಸೌಲಭ್ಯಗಳನ್ನು ಅಂಗನವಾಡಿ ಕಾರ್ಯಕರ್ತರು ಮನೆ ಮನೆಗೆ ತಲುಪಿಸುತ್ತಾರೆ, ಇದರಿಂದ ಆರೋಗ್ಯ ಸಾಕಷ್ಟು ಸುಧಾರಿಸಿದೆ ಎಂದು ಹೇಳಿದರು.
ರೇಷನ್ ಕೊಡ್ತಾರೆ, ಮೊಟ್ಟೆ, ಮಧ್ಯಾಹ್ನ ಬಿಸಿ ಊಟ ಹಾಕ್ತಾರೆ, ಮತ್ತು ಪ್ರೆಗ್ನೆಂಟಲ್ಲಿ ಹೆಂಗಿರಬೇಕು ಅಂತ ಸಿಸ್ಟ್ ಮಾಹಿತಿ ಕೊಡ್ತಾರೆ, ಎಂಥ ಫುಡ್ ತಗೊಬೇಕು ಅಂತೆಲ್ಲ ಹೇಳ್ತಾರೆ.
ಆಶಾ ಕಾರ್ಯಕರ್ತೆ ಜಯಮ್ಮ ಗ್ರಾಮದಲ್ಲಿರುವ ಗರ್ಭಿಣಿಯರನ್ನು ಗುರುತಿಸಿ ಅವರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸೂಕ್ತ ಸಲಹೆಗಳನ್ನು ನೀಡುತ್ತೇವೆ ಎಂದರು.
ರಕ್ತ ಕಡಿಮೆ ಇದ್ದರೆ ಅವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗಬೇಕು, ಯಾವ ಥರ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡಬೇಕು, ಈ ಥರ ಎಲ್ಲ ಅವ್ರ ಮನೆಗಳ ಹತ್ರ ಹೋಗಿ ವಿಚಾರಣೆ ಮಾಡಿ ಅವ್ರನ್ನ ಮತ್ತೆ ತಿಂಗ್ಳಿಗೊಂದ್ಸರಿ ಸ್ಕ್ಯಾನಿಂಗು ಮತ್ತು ಬ್ಲಡ್ ಟೆಸ್ಟ್ಗೆ ಎಲ್ಲನೂ ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ.
ಸಮುದಾಯ ಆರೋಗ್ಯಾಧಿಕಾರಿ ಆಶಾರಾಣಿ ಕಿಲ್ಕಾರಿ ಮೊಬೈಲ್ ಆಪ್ ಮೂಲಕ ಗರ್ಭಿಣಿಯರಿಗೆ ಕಾಲಕಾಲಕ್ಕೆ ಪರೀಕ್ಷೆ ಮತ್ತು ಸ್ಕ್ಯಾನಿಂಗ್ ಮಾಡಿಸಿಕೊಳ್ಳುವಂತೆ ಅರಿವು ಮೂಡಿಸಲಾಗುತ್ತದೆ ಎಂದು ತಿಳಿಸಿದರು.
ಯೂರಿನ್ ಶುಗರು, ಆಲ್ಬುಮಿನ್ನು, ಗ್ರೂಪಿಂಗು ಇವೆಲ್ಲ ಮಾಡ್ತೀವಿ. ಒನ್ಸ್ ನಾವು ಮಾಡಿ ಅದರಲ್ಲಿ ಏನಾದರೂ ವ್ಯಾಲ್ಯೂಸ್ ಏನಾದರೂ ವೇರಿಯೇಷನ್ ಇದ್ದರೆ ಪಿ ಎಸ್ ಸಿಗೆ ರೆಫರ್ ಮಾಡ್ತೀವಿ. ನಮ್ಮದು ಬಂದುಬಿಟ್ಟು ಯು ಪಿ ಎಸ್ ಸಿ ಅಂತ ಮಾರ್ಕೆಟ್ ಹಾಸ್ಪಿಟಲ್ ಅಂಡರ್ ಬರುತ್ತೆ. ಅಲ್ಲಿ ನಮ್ಮ ಮೆಡಿಕಲ್ ಆಫೀಸರ್ ಅದನ್ನು ಫಾಲೋ ಅಪ್ ಮಾಡ್ತಾರೆ.
ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾ ಚಾರಿಣಿ, ಕೇಂದ್ರದ ಟೆಲಿಕನ್ಸಲ್ಟೇಷನ್ ಸರ್ವಿಸ್ ಆಗಿರುವ ಕಿಲ್ಕಾರಿ ಯೋಜನೆಯ ಮುಖ್ಯ ಉದ್ದೇಶ ಗರ್ಭಿಣಿ ಮತ್ತು ಮಗುವಿನ ಆರೋಗ್ಯ ಕಾಪಾಡುವುದಾಗಿದೆ. ಈ ಮೂಲಕ ತಾಯಿ ಮಗುವಿನ ಮರಣ ಪ್ರಮಾಣ ತಗ್ಗಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ನಮ್ಮ ಘನ ಭಾರತ ಸರ್ಕಾರವು ಈ ಒಂದು ಕಿಲ್ಕಾರಿ ಸೇವೆಯನ್ನು ಒಂದು ತಾಯಿ ಮರಣ ಮತ್ತು ಶಿಶು ಮರಣವನ್ನು ತಗ್ಗಿಸುವ ನಿಟ್ಟಿನಲ್ಲಿ ಈ ಒಂದು ಸೇವೆಯನ್ನು ಆರಂಭಿಸಿದೆ. ಸೊ ಈ ಒಂದು ಸೇವೆಯಲ್ಲಿ ನಮ್ಮ ಒಂದು ಗರ್ಭಧಾರಣೆ ಆದಂತಹ ಸಮಯದಲ್ಲಿ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಒಂದು ಉಪಕೇಂದ್ರದಲ್ಲಿ ನೋಂದಾವಣೆ ಮಾಡಿಕೊಳ್ಳುವ ಸಮಯದಲ್ಲಿ ಆಪ್ತ ಸಮಾಲೋಚನೆಯ ಕರೆಗಳು ಬರುತ್ತೆ.
ಒಟ್ಟಾರೆಯಾಗಿ ಕಿಲ್ಕಾರಿ ಯೋಜನೆ ಗ್ರಾಮೀಣ ಪ್ರದೇಶದ ಗರ್ಭಿಣಿಯರಿಗೆ ಅನುಕೂಲವಾಗಿದ್ದು, ತಾಯಿ ಮತ್ತು ಮಗುವಿನ ಆರೋಗ್ಯ ಕಾಪಾಡಿಕೊಳ್ಳಲು ಈ ಯೋಜನೆ ಪೂರಕವಾಗಿದೆ.